ಅದನ್ನು ಎರಡನೇ ಜನ್ಮ ತಾಯಿಗೆ ಅಂತ ಕರೀತಾರೆ. ಇದು ಸುಳ್ಳು. ಇವಾಗ ನನ್ನ ಹತ್ರ ಬರೋ ಕ್ಲೈಂಟ್ಸ್ಗೆ ನಾನು ಸಿಮ್ಯುಲೇಟ್ ಮಾಡಿ ಗಂಡ ಹೆಂಡತಿ ಇಬ್ಬರಿಗೂ ಮುಂಚೆನೇ ತೋರಿಸಿರ್ತೀನಿ ನೋವನ್ನ. ಮಗುವಿಗೆ ಬೇಕಿದ್ದಂತಹ ಎಲ್ಲ ಲಕ್ಷಣಗಳು, ಗುಣಗಳು ಎಂಬೈಬ್ ಆಗಿರುತ್ತೆ. ಈಗ ತಂದೆ ತಾಯಿಗೆ ಇಬ್ಬರಿಗೂ ಬೇಕಾಗಿರುವಂತಹ ಮಗುನ ಪಡೆಯೋದು ತುಂಬಾನೇ ಸುಲಭ.
ಈ ವಿಡಿಯೋದಲ್ಲಿ ಖ್ಯಾತ ಸಂಮೋಹಿನಿ ತಜ್ಞರಾದ ಶ್ರೀ ಬಾಲಕೃಷ್ಣ ಗುರೂಜಿಯವರು ನೋವಿಲ್ಲದೆ ಮಗುವನ್ನು ಹೆರುವುದು ಸಾಧ್ಯನಾ, ನಾವು ಇಷ್ಟಪಟ್ಟಂಥ ಮಗುವನ್ನೇ ಪಡಿಬಹುದಾ, ಈ ಬಗ್ಗೆ ಒಂದಷ್ಟು ಆಸಕ್ತಿಕರ ಮಾಹಿತಿಯನ್ನು ನೀಡಿದ್ದಾರೆ. ಬನ್ನಿ ಕೇಳೋಣ.
ಒಳ್ಳೆಯ ದೇಶಕ್ಕೆ ಒಳ್ಳೆಯ ಪ್ರಜೆಗಳು ಬೇಕು. ಮನಸ್ಸು, ಆತ್ಮ, ದೇಹ ಕ್ಲಿಯರ್ ಆಗಿರಬೇಕು, ಬ್ಯೂಟಿಫುಲ್ ಆಗಿರಬೇಕು. ಪ್ರಕೃತಿ ಸಹಜವಾಗಿ ನಾವು ಭೂಮಿಗೆ ಬರಬೇಕು. ಅಂದರೆ ಅರ್ಥ, ಹೆಣ್ಣು ಏನು ಹೆರ್ತಾಳೋ ಅದು ಸಹಜವಾಗಿರಬೇಕು, ಇಂಟರ್ಫಿಯರೆನ್ಸ್ ಇರಬಾರ್ದು. ಸಹಜವಾಗಿ ಇವಾಗ ಒಂದು ನಾಯಿ, ಬೆಕ್ಕು, ಹಂದಿ, ಕುರಿ, ಕೋಳಿ ನೋಡಿ ಎಷ್ಟು ಸಹಜವಾಗಿ ಇರುತ್ತದು. ಯಾರು ನಾನಿದ್ದೀನಿ ಅಂತ ಬಿಳಿ ಕೊಟ್ಟು ಹಾಕೊಂಡು, ಕೆಂಪು ಕೊಟ್ಟು ಹಾಕೊಂಡು, ಹಸಿರು ಕೊಟ್ಟು ಹಾಕೊಂಡು ನಾವು ಯಾರು ಹೋಗಲ್ಲ. ಸೊ ಹೆರೋದು ಬಹಳ ಸಹಜವಾಗಿರಬೇಕು. ಯಾಕೆಂತಂದರೆ ಉದಾಹರಣೆಗೆ ನೋಡಿ ಹೇಳ್ತೀನಿ, ಒಂದು ಚಿತ್ರದ ಸಮೇತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಇದು ಯೂಟ್ರಸ್. ಇದು ಯೂಟ್ರಸ್ಸಲ್ಲಿ ಒಂದು ಮೆಂಬ್ರೇನ್ ಇರುತ್ತೆ, ಇದ್ರ ಒಳಗಡೆ ಪ್ಲಸೆಂಟ ಅನ್ನೋ ಲಿಕ್ವಿಡ್ ಇರುತ್ತೆ. ಇದು ಹೊಕ್ಕಳ ಬಳ್ಳಿ, ಹೊಕ್ಕಳ ಬಳ್ಳಿ ಇದರಲ್ಲಿ ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಈ ಚೀಲದಲ್ಲಿ ತುಂಬಿಕೊಂಡಿರುತ್ತೆ. ಸೊ ಈ ಫೀಟಸ್ ಅಂತ ಏನು ಕರಿತೀವೋ ಭ್ರೂಣ, ಅದು ಹೊಕ್ಕಳ ಬಳ್ಳಿಯಿಂದ, ಯೂಟ್ರಸ್ಸಿಂದ, ಗರ್ಭಾಶಯ ಗರ್ಭಕೋಶದಿಂದ, ಹೊಕ್ಕಳ ಬಳ್ಳಿಯಿಂದ ಅದಕ್ಕೆ ಬೇಕಾಗಿರೋ ಸರಬರಾಜು ಮಾಡುತ್ತೆ. ವೈಟಮಿನ್ಸು ಏನೇನಿದೆ ಅದೆಲ್ಲ ಸಹ ರಕ್ತ ಎಲ್ಲ ಕೊಡುತ್ತೆ. ಬೇಡದಿರೋದನ್ನೆಲ್ಲ ವಾಪಸ್ ತಗೊಳುತ್ತೆ. ತಗೊಂಡು ನಲವತ್ತು ವಾರಗಳಾದ ನಂತರ ಎಲ್ಲ ಡೆವಲಪ್ ಆಗಿರುತ್ತೆ ಮಗು. ಆಗ ಇದು ಮಗು ಬರುವಂತಹ ಸ್ಥಳ, ಮಗು ಬರುವಂತಹ ಸ್ಥಳ ಈ ಗರ್ಭಕೋಶದ ತುದಿನ ಸರ್ವಿಕ್ಸ್ ಅಂತ ಕರೀತಾರೆ. ಟೈಮ್ ಬಂದಾಗ ಈ ಮಗು ಗರ್ಭಕೋಶದಿಂದ ಯೂಟ್ರಸ್ಸಿನ ಮುಖಾಂತರ ಸರ್ವಿಕ್ಸ್ಗೆ ಬಂದು, ಸರ್ವಿಕ್ಸ್ ಮುಖಾಂತರ ವೆಜೈನಾ ಮುಖಾಂತರ ಮಗು ಹೊರಗಡೆ ಹುಟ್ಟುತ್ತೆ. ಇದು ನ್ಯಾಚುರಲ್ ಆಗಿ ಆಗುವಂತಹ ಕ್ರಿಯೆ. ಮಗು ಜನನ ಆಗಬೇಕಾದ್ರೆ ಅದು ಪೆಲ್ವಿಸಿನ ಮುಖಾಂತರ ಬರುತ್ತೆ. ದೊಡ್ಡ ದೊಡ್ಡ ಮೂರು ಮೂಳೆಗಳು ಸೇರಿಕೊಂಡು ಒಂದು ಪೆಲ್ವಿಸ್ ಆಗಿರುತ್ತೆ. ಇನ್ನು ಕಾರ್ಟಿಲೇಜಸ್ ಅನ್ನೋದನ್ನ ಅದನ್ನ ಹಿಡ್ಕೊಂಡಿರುತ್ತೆ, ಕಾರ್ಟಿಲೇಜ್ ಅನ್ನೋದು ಹಿಡ್ಕೊಂಡಿರುತ್ತೆ. ಇದರ ಓಪನಿಂಗ್ ಬಹಳ Very important and very interesting. ಒಂದು ಕಡೆ ಜಾಸ್ತಿ ಇರುತ್ತೆ ಮೇಲ್ಭಾಗದಲ್ಲಿ, ಕೆಳಭಾಗದಲ್ಲಿ ಈ ಡೈಮೆನ್ಷನ್ ಕಮ್ಮಿ ಆಗುತ್ತೆ, ಆದರೆ ಇಲ್ಲಿ ಅಡ್ಡಡ್ಡ ಓಪನಿಂಗ್ ಜಾಸ್ತಿ ಆಗುತ್ತೆ, ಇಲ್ಲಿ ಕಮ್ಮಿ ಇದೆ. ಸೊ ಮಗು ಎಂಗೇಜ್ ಆಗುವಾಗ ಪೆಲ್ವಿಸ್ ಅಲ್ಲಿ ಮೊದಲು ಇದು ಸ್ಪೈನಲ್ ಕಾಲಮ್ ಕಡೆ ಹೋಗುತ್ತೆ. ಇದು ಸ್ಪೈನಲ್ ಕಾಲಮ್, ತಾಯಿಯ ಸ್ಪೈನಲ್ ಕಾಲಮ್ ಅಂದರೆ ಬೆನ್ನು ಹುರಿ ಕಡೆ ಮಗು ಇರುತ್ತೆ, ತಲೆ ಕೆಳಗಡೆ ಬರುತ್ತೆ. ತಲೆ ಕೆಳಗಡೆ ಬಂದು ಈ ಪೆಲ್ವಿಸ್ ಅಲ್ಲಿ ಫಿಕ್ಸ್ ಆಗುತ್ತೆ, ಫಿಕ್ಸ್ ಆಗುತ್ತೆ. ಅದು ಮೇಲ್ಗಡೆ ಕಂಟ್ರಾಕ್ಷನ್ ಜಾಸ್ತಿ ಆಗ್ತಾ ಆಗ್ತಾ ಇದು ಕೆಳಗಡೆ ಡಿಸೆಂಡ್ ಆಗ್ತಾ ಆಗ್ತಾ ಮಗು ತಿರುಗುತ್ತೆ. ಮಗು ತಿರುಗಿ ಅದು ಈಚೆಗೆ ಬರುತ್ತೆ, ಹೊರಗೆ ಬರುತ್ತೆ. ಇದನ್ನ ಡೆಲಿವರಿ ಅಂತ ಕರೀತಾರೆ. ಎಷ್ಟು ಖಂಡಿತವಾಗ್ಲೂ ಇದರಲ್ಲಿ ನೋವು ಆಗುತ್ತೆ. ಎಷ್ಟು ನೋವಾಗುತ್ತೆ? ಅದನ್ನ ಎರಡನೇ ಜನ್ಮ ತಾಯಿಗೆ ಅಂತ ಕರೀತಾರೆ. ಇದು ಸುಳ್ಳು, ಇದು ಮೋಸ. ನೋವು ಯಾಕಾಗತ್ತೆ ಫಸ್ಟ್ ಅದನ್ನ ನೋಡಬೇಕು. ಈಗ ರಾತ್ರಿ ನಮ್ಮ ಜೊತೆ ಆಟ ಆಡ್ಕೊಂಡು ಮಲ್ಕೊಂಡು ಖುಷಿಯಾಗಿ ಎಗರ್ಕೊಂಡು ಜಂಪ್ ಮಾಡ್ಕೊಂಡು ಇರೋ ನಾಯಿ ಅಥವಾ ಒಂದು ಬೆಕ್ಕು ಬೆಳಗ್ಗೆ ಆರು ಮರಿಗಳು, ಏಳು ಮರಿಗಳು, ಎಂಟು ಮರಿ ಹಾಕಿರುತ್ತೆ, ನಮ್ಗೆ ಗೊತ್ತೂ ಇರೋಲ್ಲ. ಅದೇನು ಕೂಗುತ್ತಾ, ಅರ್ಚುತ್ತಾ, ಕಿರ್ಚುತ್ತಾ? ಏನೂ ಇಲ್ವಲ್ಲ, ಅದೇಂಗಾಯ್ತು? ಮನುಷ್ಯ ಇನ್ನ ಬುದ್ಧಿಜೀವಿ, ಇನ್ನು ದೊಡ್ಡ ಬುದ್ಧಿಜೀವಿ. ಯಾಕಂದ್ರೆ ಚಂದ್ರನ ಮೇಲೆ ಇಂದ್ರನ ಮೇಲೆಲ್ಲ ಹೊರಟೋಗಿದ್ದೀವಿ. ಸೊ ನಾವಿನ್ನೂ ಸೈಲೆಂಟಾಗಿ ಆರಾಮಾಗಿ ಇರಬೇಕಲ್ಲ, ಯಾಕಾಗಲ್ಲ? ಯಾರು ಯೋಚನೆ ಮಾಡಿದ್ದಾರೆ ಇದನ್ನ? ಯಾರು ಯೋಚನೆ ಮಾಡಿಲ್ಲ. ಕಾರಣ ಫಿಯರ್, ಭಯ. ಈ ಒಂದು ಡೆಲಿವರಿ ಪ್ರೋಸೆಸ್ ಅಂತ ಕರೆಯೋಣ, ಪ್ರಸವದ ಒಂದು ಪ್ರೊಸೀಜರ್ ಏನಿದೆ ಅದರಲ್ಲಿ ಕೆಲವರಿಗೆ ಒಂದು ತೊಂದರೆ ಆಗಬಹುದು ಆಗ್ಬೋದು. ಯಾಕೆಂದರೆ ಇದರದ್ದು ಹಲವಾರು ಕಾರಣಗಳಿದೆ. ಈ ಕಾರಣಗಳಿಂದ ತೊಂದರೆ ಆಗಬಹುದು. ಹಾಗೆ ಅಂತಂದರೆ ಎಲ್ಲನೂ ಹಾಗೆ ತೊಂದರೆ ಆಗ್ಬೋದಾ? ಇಲ್ವಲ್ಲ, ಇಲ್ವಲ್ಲ. ಸೊ ಯಾರಿಗೋ ಒಬ್ಬರಿಗೆ ತೊಂದರೆ ಆದಲ್ಲಿ ಅವರು ಹತ್ತು ಜನ ಕೇಳ್ತಾರೆ, ಅಯ್ಯೋ ಪ್ರಸವದಲ್ಲಿ ನಂಗೆ ಹಂಗಾಗೋಯ್ತು, ನನ್ಗೆ ಹಿಂಗಾಗೋಯ್ತು ಅಂತ ಹೇಳಕ್ ಶುರು ಮಾಡ್ತಾರೆ. ಹಿಂಗಾಗಿ ಅವರು ಅಯ್ಯೋ ಹಿಂಗಾಗೋಯ್ತಂತೆ, ಅಯ್ಯೋ ಹಂಗಾಗೋಯ್ತಂತೆ. ಭಯ ಆದಾಗ ಏನಾಗುತ್ತೆ? ನಮ್ಮ ಮಸಲ್ಸ್ ಕಂಟ್ರಾಕ್ಟ್ ಆಗುತ್ತೆ, ಸಂಕುಚಿತಗೊಳ್ಳುತ್ತೆ. ಹೆರೋ ಪ್ರೊಸೀಜರಲ್ಲಿ ಸರ್ವಿಕ್ಸ್ ಅನ್ನೋದು ಡೈಲೇಟ್ ಆಗಬೇಕು, ರಿಲ್ಯಾಕ್ಸ್ಡ್ ಆಗಿ ಓಪನ್ ಔಟ್ ಆಗಬೇಕು, ಮೇಲ್ಗಡೆ ಮಸಲ್ಸು ಕಂಟ್ರಾಕ್ಟ್ ಆಗಬೇಕು. ಆಗ ಆ ಮಗು ಹೊರಗೆ ಸರಾಗವಾಗಿ ಸರ್ ಡೈಲೇಟೆಡ್ ಸರ್ವಿಕ್ಸ್ ಅಲ್ಲಿ ಬರುತ್ತೆ.
ಆದರೆ ಇಲ್ಲಿ ಭಯ, ಒನ್ ಆಫ್ the ಭಯ ಇಸ್ ಈ ಕತೆ, ಕಾಗೆ ಗುಬ್ಬಿ ಕತೆಗಳು ಏನು ಹಬ್ಬಿರ್ತಾರೋ ಅದರಿಂದ ಅಯ್ಯೋ ಇದು ಸೆಕೆಂಡ್ ಜನ್ಮ, ಅಯ್ಯೋ ಹಿಂಗಪ್ಪ ಅಂತ ಆದಾಗ ಆ ಹೆದರಿಕೆಗೆ ಕಂಟ್ರಾಕ್ಟ್ ಆಗುತ್ತೆ. ಸರ್ವಿಕ್ಸ್ ಸರ್ವಿಕ್ಸ್ ಓಪನ್ ಆಗಿರೋದು ಕಂಟ್ರಾಕ್ಟ್ ಆಗೋ ಆಗುತ್ತೆ. ಆದರೆ ಪ್ರೆಷರ್ ಮೇಲ್ಗಡೆಯಿಂದ ಬರ್ತಾ ಇದೆ, ಈಚೆ ಹೋಗ್ಲಿ ಮಗು ಅಂತ. ಇದು ಹೆದರಿಕೆಯಿಂದ ಕವರ್ ಆಗ್ ಕ್ಲೋಸ್ ಆಗ್ತಾ ಇದೆ. ಏನಾಗುತ್ತೆ? It leads to pain. ಇದು ಒಂದು. ಸೆಕೆಂಡ್, ಈ ಓದಿರುವಂಥವ್ರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಅವ್ರ ಬಂಡವಾಳ ವಾಪಸ್ ಬರೋದು ಬೇಡವಾ? ಬೇಡವಾ? ಏ ಹೆರಿಗೆ ಸಹಜವಾದ ಕ್ರಿಯೆ, ನೀವು ಒದ್ದೇ ಆಡಬೇಡ, ಹಾಗೆ ಆಗೋಗುತ್ತೆ, ನಾನು ಬೇಡೇ ಬೇಡ ಅಂದರೆ ಆ ಬಂಡವಾಳ ಯಾರು ಕೊಡ್ತಾರೆ ಅವ್ರಿಗೆ? ಹೌದು ಅಲ್ವಾ? ಸಿ, ವ್ಯಾವಹಾರಿಕಾಗಿ ಕೂಡ ಪಾಪ ಅವ್ರು ನೋಡ್ಬೇಕು, ಅವ್ರದ್ದೇ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಹೀಗಾಗಿ ಅವರು ಅಮ್ಮ ಹೆರಿಗೆ ಅಂದರೆ ಕಷ್ಟ, ಹೆರಿಗೆ ಅಂದರೆ ನೋವಾಗುತ್ತೆ, ಹೆರಿಗೆ ಅಂದರೆ ಹಿಂಗಾಗತ್ತೆ ಅಂತ ಹೇಳ್ತಾರೆ. ಸೊ ಇವಾಗ ನಾವೇನು ಮಾಡಬೇಕೀಗ? ಆ ಭಯ ಅನ್ನೋದನ್ನ ತೆಗೆದು ಇದು ಸಹಜವಾದ ಕ್ರಿಯೆ ಅನ್ನೋದನ್ನ ನಾವು ಅವರ ಮನಸ್ಸಲ್ಲಿ, ಯಾರು ಹೆರುವಂಥ ಹೆಣ್ಣು ಮಗು ಇದೆಯೋ ಅವರ ಮನಸ್ಸಲ್ಲಿ ಕೂರಿಸಿದಾಗ ಹೆರಿಗೆ ರಿಲ್ಯಾಕ್ಸ್ಡ್ ಆಗುತ್ತೆ. ಡೆಫಿನೆಟ್ ಆಗಿ ಈ ಕಂಟ್ರಾಕ್ಷನ್ ಆಫ್ the muscles ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂದರೆ ಅದನ್ನು ನಾನು ಅನುಭವಿಸಿದ್ದೀನಿ. ಅಂದರೆ ಹೆತ್ತಿದ್ದೀರಾ ಅಂತ ಕೇಳಬೇಡಿ, ಅನುಭವಿಸಿದ್ದೀನಿ. ಹೇಗೆ? ಗ್ಯಾಡ್ಜೆಟ್ಸ್ ಇದೆ, ಆ ನೋವನ್ನು ನಾವು ಸಿಮ್ಯುಲೇಟ್ ಮಾಡ್ಬೋದು. ಇವಾಗ ನನ್ನ ಹತ್ರ ಬರೋ ಕ್ಲೈಂಟ್ಸ್ಗೆ ನಾನು ಸಿಮ್ಯುಲೇಟ್ ಮಾಡಿ ಗಂಡ ಹೆಂಡತಿ ಇಬ್ಬರಿಗೂ ಮುಂಚೆನೇ ತೋರಿಸಿರ್ತೀನಿ ನೋವನ್ನು, ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಮೊದಲೇ ಅವ್ರನ್ನ ರೆಡಿ ಮಾಡಿಬಿಟ್ರೆ ಹೆರಿಗೆ ನೋವು ಇಷ್ಟೇನಾ ಅಂತ ರಿಜಿಸ್ಟರ್ ಆಗುತ್ತೆ ಮನಸ್ಸಲ್ಲಿ. ಆ್ಯಂಡ್ ಎಷ್ಟು ಸಹಜ ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ, ಹಲವಾರು ವಿಧಾನಗಳಿಂದ ಪ್ರೂವ್ ಮಾಡಿದಾಗ ಅವ್ರಿಗೆ ಇಷ್ಟೇ ತಾನೇ, ಅಯ್ಯೋ ಆಗಲಿ ಭಗವಂತ ಇದ್ದಾನೆ ಅಂತ ಆರಾಮಾಗಿ ಇರ್ತಾರೆ. ರಿಲ್ಯಾಕ್ಸ್ಡಾಗಿ ಹೆರಿಗೆ ಆಗುತ್ತೆ. ಈಗ ಏನು ಹೇಳ್ತಾರೋ ನೋವು ಅಂತ, ಹೆರಿಗೆ ನೋವು ಪ್ರಾಬಬಲಿ ಅದರಲ್ಲಿ ಒಂದು five to ten percent discomfort, ನೋವು ಅಂತ ನಾನು ಪದ ಬಳಸಲ್ಲ, ಡಿಸ್ಕಂಫರ್ಟ್ ಇರುತ್ತೆ. ಸೊ ಆ ರೀತಿ ಡಿಸ್ಕಂಫರ್ಟ್ ಒಂದು ಹೆಣ್ಣಿಗೆ ಹೆರುವ ಟೈಮಲ್ಲಿ ಸ್ವಲ್ಪ ಇರುತ್ತೆ. ಬಟ್ ನೋವು ಅನ್ನೋದು ನನ್ನ ಪ್ರಕಾರ ಇರೋಲ್ಲ. ಯಾಕಂದರೆ ನಾನೀಗಾಗಲೇ ಮೂವತ್ತ ಮೂರು ಮೂವತ್ತ್ನಾಲ್ಕು ಹೆರಿಗೆ ಮಾಡಿದ್ದೀನಿ, ನೋವಿಲ್ಲದ ಸಹಜ ಹೆರಿಗೆ ನಾನು ಮಾಡಿದ್ದೀನಿ ಅಂದರೆ ಮಾಡೋಕ್ಕೆ ಸಹಾಯಕಾರನಾಗಿ ಇದ್ದೀನಿ. ಅಲ್ಲಿ ಗೈನಕಾಲಜಿಸ್ಟೇ ಇರ್ತಾರೆ, ಅವರೇ ಬೇಬಿ ರಿಸೀವ್ ಮಾಡೋದು. ನಾವು ಆಕ್ಯುಪಂಕ್ಚರ್, ಅವ್ರಿಗೆ ಬೇಕಾಗಿರುವಂತಹ ಎನರ್ಜಿ ಕೊಡೋದು, ಅವರ ಮನಸ್ಸಿಗೆ ಧೈರ್ಯವನ್ನು ಕೊಡುವಂತಹ ಕೆಲಸಗಳು ಇವೆಲ್ಲ ನಾನು ಮಾಡಿ ಹುಟ್ಟಿದ ತಕ್ಷಣ ವಿಷ್ಣು ಸಹಸ್ರನಾಮ, ಆ ಒಂದು ಮಗುವಿನ ನಕ್ಷತ್ರಕ್ಕೆ ಏನು ಬೇಕೋ ಅದನ್ನು ಹಲವಾರು ಬಾರಿ ಕೇಳೋ ಹಾಗೆ ವ್ಯವಸ್ಥೆ ಮಾಡಿ ಈ ಥರ ಸ್ಪಿರಿಚುವಲ್ ಮತ್ತು ನಮ್ಮ ಟ್ರೆಡಿಷನಲ್ ಪ್ರಾಕ್ಟೀಸಸ್ನ ನಾನು ಇಂಪ್ಲಿಮೆಂಟ್ ಮಾಡ್ತೀನಿ. ಪಾರಂಪರಿಕ ವೈದ್ಯ ಕೂಡ ಆಗಿರೋದ್ರಿಂದ ಅದಕ್ಕೆ ಬೇಕಾಗಿರುವಂತಹ ಹಳೆಯ ಭಂಡಾರ ಏನಿದೆ ಅದರ ನಾಲೆಡ್ಜನ್ನು ನಾನು ಬಳಸ್ಕೊಂಡು, ಯೋಗಾನು ನಾನು ಒಬ್ಬ ಪಂಡಿತ ಆಗಿರೋದ್ರಿಂದ, ಪರಿಣಿತಿ ಪಡೆದಿರೋದ್ರಿಂದ ಅದರಲ್ಲೂ ಕೆಲವು ಭಾಗವನ್ನು ಹಾಕ್ಕೊಂಡು, ಮತ್ತು ಲ್ಯಾಬ್ಸ್ ಅಂತ ಮಾಡಿದ್ವಿ, ಲೇಬರ್ ಅಸಿಸ್ಟೆಂಟ್ ಅಂತ, ಲೇಬರ್ ಬರ್ತ್ ಅಸಿಸ್ಟೆಂಟ್ ಅಂತ ಒಂದು ಕೋರ್ಸು, ಅದು ಎಲ್ಲ ಮಾಡ್ಕೊಂಡಿರೋದ್ರಿಂದ ಏನು ಮಾಡಿದ್ರೆ ಮಗು ಪೆಲ್ವಿಸ್ಸಿಂದ ಸರಾಗವಾಗಿ ಹೊರಗೆ ಬರುತ್ತೆ ಅಂತೆಲ್ಲ ತಿಳ್ಕೊಂಡಿರೋದ್ರಿಂದ ಇವೆಲ್ಲವನ್ನ ಇಂಟಗ್ರೇಟ್ ಮಾಡಿ, ಗೈನಕಾಲಜಿಸ್ಟ್ ಇರಲೇಬೇಕು, ಗೈನಕಾಲಜಿಸ್ಟ್ ಇದ್ದೇ ಇರ್ತಾರೆ, ಅವರ ನೇತೃತ್ವದಲ್ಲಿ ನಾನು ಸಹಾಯ ಮಾಡಿದಾಗ ಹೆರಿಗೆ ಅನ್ನೋದು ಬಹಳ ಸುಲಭವಾಗಿ ವೆಜೈನಲ್ ಬರ್ತ್ ಆಗುತ್ತೆ. ಆಗ ಮಗುವಿಗೆ ಬೇಕಿದ್ದಂತಹ ಎಲ್ಲ ಲಕ್ಷಣಗಳು, ಗುಣಗಳು ಎಂಬೈಬ್ ಆಗಿರುತ್ತೆ. Infinity to the power of infinity ಆತ್ಮಗಳಿದೆ. ತಂದೆಗೆ ಒಂದು ಆಸೆ ಇದೆ, ತಾಯಿಗೆ ಒಂದು ಆಸೆ ಇದೆ. ನಾನೇನು ಮಾಡ್ತೀನಿ ಅಂತಂದರೆ, ಮದುವೆ ಆದ ತಕ್ಷಣ ನನಗೆ ಇವಾಗ ಮಗು ಬೇಕು ಅಂತ ಪ್ಲ್ಯಾನ್ ಮಾಡೋಕ್ಕೆ ಒಂದು ಮೂರು ತಿಂಗಳ ಮುಂಚೆನೇ ತಂದೆ ತಾಯಿನ ಕೂರಿಸ್ಕೊಂಡು ಕಾಮನ್ ಫ್ಯಾಕ್ಟರ್ಸ್ ತಗೋತೀನಿ. ನಿಂಗೇನು ಇಷ್ಟ, ನಿಂಗೇನು ಇಷ್ಟ, ಇಬ್ಬರದು ಕಾಮನ್ ಇಂಟ್ರೆಸ್ಟ್ ಏನು, ಅದನ್ನು ತಕ್ಕೊಂಡು ಆ ಕಾಮನ್ ಆಸೆಗಳನ್ನು ಪೂರೈಸಕ್ಕೆ ತಯಾರಿರುವಂತಹ ಆತ್ಮನ ಆ ಗಂಡ ಹೆಂಡತಿ ಮುಖಾಂತರ ಸೇರಿ ಮಗುವಾಗಿ ಹುಟ್ಟುವ ಹಾಗೆ ನಾನು ಮಾಡ್ತೀನಿ. ಇವಾಗ ಏನಾಗುತ್ತೆ, ಇವಾಗ ತಂದೆಗೂ ಅದೇ ಆಸೆ ಇದೆ, ತಾಯಿಗೂ ಅದೇ ಆಸೆ ಇದೆ, ಮಗುವಿಗೂ ಅದೇ ಆಸೆ ಇದೆ. ಎಂಥ ಬ್ಯೂಟಿಫುಲ್ ಫ್ಯಾಮಿಲಿ ಇರಲ್ವಾ? ಹೀಗೆ ನಾನು ಗರ್ಭ ಅನ್ನೋದನ್ನ ಅಥವಾ ಜನನ ಅನ್ನೋದನ್ನ science, spirituality, real practices, traditional practices ಇವೆಲ್ಲ ಸೇರಿಸಿ ನಾನು ನರ್ಸಿಂಗ್ ಹೋಮ್ಗಳಲ್ಲಿ ಪರ್ಮಿಷನ್ ತೊಗೊಂಡು ರೈಟಿಂಗಲ್ಲಿ ತೊಗೊಂಡಿದ್ದೀನಿ. ಅಲ್ಲಿ ಗೈನಕಾಲಜಿಸ್ಟಿನ ನೇತೃತ್ವದಲ್ಲಿ ಇದೆಲ್ಲ ಮಾಡಿದಾಗ ಒಳ್ಳೆ ಮಗು, ಒಳ್ಳೆ ಸಂಸಾರ ಆಗುತ್ತೆ. ಯಾವಾಗ ನಮ್ಮ ಸಂಸಾರಗಳು ಬ್ಯೂಟಿಫುಲ್ ಆಗಿ ಆಗುತ್ತೋ ನಮ್ಮ ದೇಶ ರಾಮರಾಜ್ಯಕ್ಕಿಂತ ಮೇಲೆ ಹೋಗುತ್ತೆ, ಇಡೀ ಪ್ರಪಂಚ ನಮ್ಮ ಹತ್ರ ಬರುತ್ತೆ. ಈಗ ತಂದೆ ತಾಯಿಗೆ ಇಬ್ಬರಿಗೂ ಬೇಕಾಗಿರುವಂತಹ ಮಗುನ ಪಡೆಯೋದು ತುಂಬಾ ಸುಲಭ, ಕಷ್ಟ ಅಂತ ಏನು ಹೇಳೋಲ್ಲ. ಉದಾಹರಣೆಗೆ ತಂದೆಗೆ ಗೋಧಿ ಬಣ್ಣದ ಮಗು ಬೇಕು ಅಂತ ಆಸೆ ಇರುತ್ತೆ, ತಾಯಿಗೆ ಇನ್ನೆಂಥದ್ದು ಮಗು ಬೇಕು ಅಂತಿರುತ್ತೆ. ನನ್ನ ಮಗು ಇಂಥದ್ದು ಓದಿರಬೇಕು ಅಂತ ಒಬ್ಬರಿಗೆ, ಇಂಥದ್ದು ಅದು ಒಬ್ಬ ಓದಿರಬೇಕು ಅಂತ ಒಬ್ಬರು, ಇಂಥ ಪ್ರೊಫೆಷನ್ನು ಅಂಥ ಪ್ರೊಫೆಷನ್ನು, ಲಕ್ಷಣಗಳು, ಕೆಲವರಿಗೆ ಗುಳಿ ಇರಬೇಕು, what you call dimple ಇರಬೇಕು ಅಂತ, ಕೆಲವರಿಗೆ ಬ್ಲೂಯಿಶ್ I ಬೇಕು ಅಂತ, ಏನೇನೋ ಬೈಕೆಗಳಿರುತ್ತೆ. ಆ ಬೈಕ್ಗಳನ್ನೆಲ್ಲ ಈಡೇರಿಸ್ಕೊಳ್ಳೋ ಸಾಧ್ಯತೆ ನಾರ್ಮಲಿ ಆಗುತ್ತೆ. ಬಟ್ ಇದಕ್ಕೆ ತಂದೆ ತಾಯಿಗಳು ಕೂಡ ಸಾಕಷ್ಟು ಟೈಮ್ನ ಕಾಂಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ನಾನು ಹೇಳಿರೋದನ್ನ ಗೈಡ್ ನಾನು ಗೈಡ್ ಮಾಡ್ದಂಗೆ ಅವ್ರು ಪ್ರಾಕ್ಟೀಸಸ್ ಮಾಡಬೇಕಾಗತ್ತೆ. ಆಗ ಎಂತಹ ಮಗು ಬೇಕೋ, ಇದಿಂಥದ್ದು ಅಂಥದ್ದು, ಆ ಸೆಕ್ಸು ಈ ಸೆಕ್ಸು ಅಂತ ಬರೋದೇ ಇಲ್ಲ. ಅವ್ರಿಗೆ ಏನು ಬೇಕೋ ಅದನ್ನು ಪಡೆಯೋಕ್ಕೆ ಸಾಧ್ಯ ಆಗುತ್ತೆ.
KALACHANDANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.